ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಮ್ಮ ಮತ್ತು ವಿಶೇಷವಾಗಿ ನಮ್ಮ ಸೈನಿಕರ ಜೊತೆ ನಾವಿದ್ದೀವಿ. ನಿಮ್ಮ ಒಂದು ಹೋರಾಟ ಖಂಡಿತವಾಗಿ ನಮಗೆ ಜಯ ಸಿಕ್ಕುತ್ತೆ. ಮತ್ತು ಈ ಒಂದು ಕಾರ್ಯಾಚರಣೆ, ಈ ಯುದ್ಧ ಅಂತ ಇನ್ನೂ ಹೇಳಕ್ ಹೋಗಲ್ಲ, ಇನ್ನೂ ಆ ಯುದ್ಧದ ಮಟ್ಟಕ್ಕೆ ಮುಟ್ಟಿಲ್ಲ. ಯುದ್ಧ ಆಗದೆ ಇರಲಿ ಅಂತಾನೆ ನಾವು ಬಯಸ್ತೀವಿ. ಯುದ್ಧ ಯಾರಿಗೂ ಬೇಕಾಗಿಲ್ಲ. ಆದ್ರೆ ಈ ಸಂದರ್ಭದಲ್ಲಿ ಏನೀಗ ನಡೀತಾ ಇರುವಂತ ಘರ್ಷಣೆ, ದಾಳಿಗಳು ಮತ್ತು ಆಕ್ರಮಣಕಾರಿ ಏನು ನಾವು ಅವ್ರ ಮೇಲೆ ಅವ್ರು ನಮ್ಮ ಮೇಲೆ ಮಾಡ್ತಾ ಇರೋದ್ರಲ್ಲಿ ಖಂಡಿತ ನಮ್ಗೆ ಜಯ ಸಿಗುತ್ತೆ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಆದ್ರೆ ತ್ಯಾಗನೂ ಕೂಡ ಮಾಡ್ಬೇಕಾಗ್ತದೆ. ತ್ಯಾಗನೂ ಕೂಡ ಈಗಾಗಲೇ ಅನೇಕ ಜನ ಮಾಡಿದ್ದಾರೆ, ಅನೇಕ ಜನ ನಮ್ಮವ್ರು ತೀರ್ಕೊಂಡಿದ್ದಾರೆ. ಆದ್ರೆ ನಾವು ಎಷ್ಟೇ ಕಷ್ಟ ಇದ್ರೂ ಕೂಡ ಆ ಒಂದು ನಾವು ಒಂದೇ ಧ್ವನಿಯಲ್ಲಿ ಇರ್ಬೇಕು. ನಾವು ನಮ್ಮಲ್ಲಿ ಒಡಕಿರಬಾರ್ದು, ನಾವೆಲ್ಲ ಒಂದಾಗಿ ನಿಂತು ಇದನ್ನ ಎದುರಿಸ್ಬೇಕಾಗ್ತದೆ. ಕಷ್ಟ ಸುಖ ಎರಡರಲ್ಲೂ ನಾವು ಭಾಗಿಯಾಗಬೇಕಾಗ್ತದೆ.
ಸರ್, ಭಯೋತ್ಪಾದನೆ ಮಟ್ಟ ಹಾಕೋದಕ್ಕೆ ಇದು ಸೂಕ್ತ ಸಂದರ್ಭ ಅಂತ ಅನ್ಸುತ್ತೆ.
ಇದು ಒಂದು ಒಳ್ಳೆ ಸಂದರ್ಭ. ಇವತ್ತು ದೇಶ, ನಮ್ಮ ಭಾರತ ದೇಶ ಇವತ್ತು ವಿಶ್ವ ಮಟ್ಟದಲ್ಲಿ ನಮ್ಮ ಬೆಳವಣಿಗೆ, ಆರ್ಥಿಕ ಬೆಳವಣಿಗೆ ಏನು ದಶಕಗಳಿಂದ ಮಾಡ್ಕೊಂಡು ಬಂದಿದ್ದೇವೆ, ಅದು ಆಗಿದೆ. ವಿಶ್ವದಲ್ಲೇ ನಮ್ಮ ದೇಶಕ್ಕೆ ತಂದೆ ಆದಂತ ಒಂದು ಮಾನ್ಯತೆ ಇದೆ. ಪಾಕಿಸ್ತಾನ ದೇಶ ಇವತ್ತು ವಿಶ್ವದಲ್ಲಿ ಅದು ಒಂದು ಟೆರರ್ ಸ್ಟೇಟ್ ಅಂತ ಆಗೋಗಿದೆ. ಸೊ ಅದರಿಂದ ಇವತ್ತು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲಾ ವಿಷಯದಲ್ಲೂ ಕೂಡ ಇವತ್ತು ಭಾರತ ದೇಶಕ್ಕೆ ಇರುವಂತ ಗೌರವ ಮತ್ತು ಒಂದು ಶಕ್ತಿ ಸಾಮರ್ಥ್ಯ ನಾವು ಈ ಒಂದು ಅದನ್ನ ಹೋಲಿಕೆ ಮಾಡೋಕ್ಕಾಗಲ್ಲ ಪಾಕಿಸ್ತಾನ ಜೊತೆಯಲ್ಲಿ. ಅದು ನಮ್ಗೆ ಆ ಗೌರವ ಇದೆ ವಿಶ್ವ ಮಟ್ಟದಲ್ಲಿ. ಆದ್ರೆ ನಾವು ಮಾಡ್ತಾ ಇರುವಂತದ್ದು ನಮ್ಮ ಒಂದು ಹಿತದೃಷ್ಟಿಯಿಂದ ನಮ್ಮ ರಕ್ಷಣೆಗೋಸ್ಕರ ಹೊರತು ಪಾಕಿಸ್ತಾನದ ವಿರುದ್ಧ ನಾವೇನ್ ಮಾಡ್ಬೇಕು ಅಂತ ಇರ್ಲಿಲ್ಲ. ಆದ್ರೆ ಇವತ್ತು ಅನಿವಾರ್ಯ ಪರಿಸ್ಥಿತಿ ಮಾಡ್ತಾ ಇದೀವಿ ಅಂತ ಇಡೀ ಪ್ರಪಂಚನೇ ಅದು ನೋಡ್ತಾ ಇದೆ. ಅದಕ್ಕೆ ನಮ್ಗೆ ಆ ಮಾನ್ಯತೆ ಕೂಡ ಸಿಗ್ತದೆ. ಆದ್ರಿಂದ ಇದು ಒಂದು ಸರಿಯಾದ ಸಮಯ. ಈ ಒಂದು ಇಂಥ ಒಂದು ಕ್ರಮದ ಮುಖಾಂತರ ಪಾಕಿಸ್ತಾನ ಮುಂದೆ ಇದು ಮಾಡದೇ ಇರತಕ್ಕಂಥದ್ದಕ್ಕೆ ಅವ್ರ ಯೋಚನೆ ಕೂಡ ಮಾಡಬಾರ್ದು. ಆ ಒಂದು ಪರಿಸ್ಥಿತಿ ತಗೊಂಡು ಹೋಗ್ಬೇಕು ಅಂತ ನಾವೆಲ್ಲರೂ ಅದನ್ನೇ ಬಯಸ್ತಾ ಇದೀವಿ.